ಹಾಯ್ ಹಲೋ ನಮಸ್ಕಾರ ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ, ಚೆನ್ನಾಗಿರ್ತೀರಾ. Welcome back to my YouTube channel. So ಇವತ್ತಿನ ಟಾಪಿಕ್ ಏನಪ್ಪಾ ಅಂದ್ರೆ, ಉತ್ತರ ಕರ್ನಾಟಕದಲ್ಲಿ ಚೋಡ ಅಂತಾರೆ, ಈ ಕಡೆ ಕಡಲೆಪುರಿ ಅಂತಾರೆ ದಕ್ಷಿಣ ಕರ್ನಾಟಕ ಸೈಡ್ ಅಲ್ಲಿ. ಸೊ ಅದನ್ನ ನಮ್ಮ ಅಮ್ಮ ಮಾಡ್ತಿದ್ದಾರೆ. ಸೊ ಬನ್ನಿ ನೋಡೋಣ ಅಂತ. ಸೊ ಇವತ್ತು ಚೋಡ ಮಾಡೋದು ಹೇಳ್ಕೊಡ್ತೇವ.
ಹ್ಮ್ ಹೇಳ್ತೀನಿ.
ಆ ಏನೇನ್ ಬೇಕಂತ ಹೇಳ್ತೀರಾ ಇವಾಗ?
ಹ್ಮ್ ಎಲ್ಲ ಹೇಳ್ತೀನಿ.
ಹಾ, ಬನ್ನಿ ಗೈಸ್ ನೋಡ್ಕೊಳ್ಳಿ.
ಚೂಡಾ ಮಾಡಾಕ ಐಟಮ್ ಏನೇನ್ ಬೇಕಂದ್ರ ಮ- ಇದು ಸಾಸ್ಮಿ, ಜೀರ್ಗಿ, ಮತ್ತೆ ಏನದ ಅಜ್ವಾನ ಇವೆಲ್ಲ ಕುಟ್ಟಿ ಹಾಕೊಂಡು ಬೆಳ್ಳುಳ್ಳಿ, ಕರಿಬೇವು ಎಲ್ಲ ತೊಗೋಬೇಕು.
ಹ್ಮ್ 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 ಹ್ಮ್
ಶೇಂಗಾ ಪುಟಾಣಿ ಎರಡು ಕೂಡಿಸಿ ಹಾಕಿಬಿಡ್ಬೇಕು. ಮತ್ತೆ ಚುರುಮುರಿ ಬೇಕಾಗುತ್ತೆ. ಇಟ್ಟೆಲ್ಲ ಮಾಡಿ ಎಣ್ಣೆಗೆ ಹಾಕೋಬೇಕು. ಆಮೇಲೆ ಸಾಸ್ಮಿ, ಜೀರಿಗೆ, ಅಜ್ವಾನ ಇವೆಲ್ಲ ಕುಟ್ಟಿಕೊಂಡು ಹಾಕ್ಬೇಕು ಇದನ್ನೆಲ್ಲ. ಹಾಕಿದ ನಂತರ ಅಲ್ಲಿಂದ ಬೆಳ್ಳುಳ್ಳಿ ಹಾಕ್ಬೇಕು. ಅಲ್ಲಿಂದ ಕರಿಬೇವು ಹಾಕ್ಬೇಕು. ಚೆನ್ನಾಗಿ ಹಿಂಗ ಮಿಕ್ಸ್ ಮಾಡ್ಬೇಕು. ಮಾಡಿಂದ ಶೇಂಗಾ ಪುಟಾಣಿ ಇವು ಹಾಕ್ಬೇಕು. ಅಲ್ಲಿಂದ ಮತ್ತೆ ಒಂದ್ ಜರ ಅರ್ಶಿನ ಪುಡಿ ಹಾಕ್ಬೇಕು. ಅರ್ಶಿನ ಪುಡಿ ಹಾಕ್ಬೇಕು. ಉಪ್ಪು ಹಾಕೋಬೇಕು. ಖಾರದ ಪುಡಿ ಹಾಕ್ಬೇಕು. ಆಮೇಲೆ ಒಂದ್ ಚಮಚೆ ಹಿಂಗೆಲ್ಲ ಕೂಡಿಸಿ ಮಿಕ್ಸ್ ಮಾಡ್ಬೇಕು. ಮಿಕ್ಸ್ ಮಾಡ್ಕಿಸಿಂದ್ರ ಇಷ್ಟೆಲ್ಲ ಮಾಡಿ ಚುರುಮುರಿಯಲ್ಲಿ ಕೂಡ್ಸ್ಬೇಕು. ಹಿಂಗೆಲ್ಲ ಚುರುಮುರಿಯಲ್ಲಿ ಕೂಡ್ಸ್ಬಿಡ್ಬೇಕೆಲ್ಲ ಹಿಂಗ. ಎಲ್ಲ ಮಾಡ್ಕೊಂಡು ಹಿಂಗ್ ಕೂಡ್ಸ್ಕೋಬೇಕೆಲ್ಲ. ಇಟ್ಟೆಲ್ಲ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ಇದನ್ನ. ಪುಡಿ ಮಾಡಿ ಒಂದ್ ಸಕ್ಕರೆ ಉದುರ್ಸ್ಬೇಕು.
ಇಷ್ಟೇ ನೋಡಿ ಚೂಡಾ ಮಾಡೋದು. ಬನ್ನಿ ತಿಂದು ನೋಡಮು, ಟೇಸ್ಟ್ ನೋಡಮು. ಸೂಪರ್ ಆಗಿದೆ, ನೀವು ಮಾಡ್ಕೊಂಡು ತಿನ್ನಿ.
ಓಕೆ ಗೈಸ್, ನೋಡಿದ್ರಲ್ಲ ಚುರುಮು ಮಾಡೋದು ಹೆಂಗಂತ. ಸೊ ನಮ್ಮಮ್ಮ ಹೇಳಿಕೊಟ್ಟಿದ್ದಾರೆ, ಅದ್ರ ಪ್ರಕಾರ ಮಾಡಿ ತುಂಬಾ ಚೆನ್ನಾಗಿರುತ್ತ. ಸೊ ಟೈಮ್ ಪಾಸ್ ಆದಕ್ಕಾರ ತಿನ್ನಕ್ ಚೆನ್ನಾಗಿರುತ್ತ, ಮತ್ತೆ ಈವ್ನಿಂಗ್ ಹೊತ್ತು ಸ್ನ್ಯಾಕ್ಸ್ ತರ ಚೆನ್ನಾಗಿರುತ್ತೆ. ನೀವು ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾ ಬಾಯ್.